<laughs> ಪಾರ್ಟ್ 2 100% ಮಾಡೋಣ. ಈಗ ಒಂದು ಪಾರ್ಟ್ 1 ನೋಡ್ಬಿಡಿ ಎಲ್ಲರೂ, <laughs> ಎಲ್ಲ ನೋಡಿ ಎಸ್ ಇದು ಕರೆಕ್ಟು ಅಂದಮೇಲೆ ಮಾಡೋಣ.
Boss, super movie boss. Sir.
Thank you, thank you ಮಾ, thank you very much, thank you, thank you. ಎಲ್ಲರೂ ತಿಳಿಸಿ, ರಂಗ NTR ಅವರೇ, ದಯಮಾಡಿ ಅಕ್ಕಪಕ್ಕದ ಏರಿಯಾ ಹುಡುಗರಿಗೆ ತಿಳಿಸಿ, ತೋರಿಸಿ. ರಿಯಾಜ್ ಕೂರ್ಗಿಂದ watching, thank you, thank you very much Riyaz ಅವರೇ, thank you. Mani V,
Hi sir, ನಾನು ವೆಂಕಟ್, ಚಿಕ್ಕಬಳ್ಳಾಪುರ. ಒಳ್ಳೆಯ ಅದ್ಭುತ ಚಿತ್ರ.
thank you Venkat. ಚಿಕ್ಕಬಳ್ಳಾಪುರದಲ್ಲಿ ತುಂಬ ಚೆನ್ನಾಗಿ ಆಗ್ತಾ ಇದೆ. ಆದರೆ ನನಗೆ ಚಿಕ್ಕಬಳ್ಳಾಪುರದಲ್ಲಿರುವಂಥ ಕಾಲೇಜ್ ಹುಡುಗರು ನೋಡಬೇಕು ಅನ್ನೋ ಆಸೆ ಇದೆ. ಯಾಕಂದರೆ ನೋಡಿ, ಇದೇ ಹೇಳಿದ್ದು, ಇದು ಬೆಂಗಳೂರಲ್ಲಿ ಏನು ಬಂದಿದೆ, ಈಗಾಗಲೇ ಕಾಲೇಜ್ ಬಾಗಿಲು ತಟ್ಟಿದೆ. ಎಲ್ಲ ಕಡೆನೂ ಸುಮಾರು ಜನ ಹುಡುಗರು ನಮಗೆ ಗಾಂಜಾ ಸೇದೋರು ಸಿಗ್ತಾ ಇದ್ದಾರೆ. ಆದರೆ ಈ ಟೈಡಲ್ ಅದು ಏನಿದೆ, ಏನು ಮುಂದೆ ಬಂದಿದೆ, ಇದು ಇನ್ನೇನು ನಿಮ್ಮೂರೊಳಗಡೆ ಬಂದು ಕಾಲಿಡುತ್ತೆ, ಕಾಲಿಟ್ಟಿರುತ್ತೆ. ಸೊ ಹಂಗಾಗಿ ಆ ಒಂದು ಎಚ್ಚರಿಕೆಗೋಸ್ಕರ ಕಾಲೇಜ್ ಮಕ್ಕಳು ಇದನ್ನು ನೋಡಬೇಕು. ಫಸ್ಟ್ PUCಯಿಂದ ಹಿಡಿದು ಅಪ್ ಟು ಡಿಗ್ರಿವರೆಗೂ ಇದನ್ನು ನೋಡಿದಷ್ಟು ನಮ್ಗೆ ಒಳ್ಳೆಯದು. ಆ ಕೆಲಸ ನಮಗೆ ನಾಳೆಯಿಂದ ಆಗಲಿ. ಯಾಕಂದರೆ ಇಷ್ಟು ದಿವಸ ನೀವೇನು ನಮ್ಗೆ ಸಪೋರ್ಟ್ ಮಾಡಿದ್ದೀರಾ, ಯಾವಾಗ ನೀವು ಸ್ಟೂಡೆಂಟ್ಸ್ಗಳು ಒಳಗಡೆ ಇಳಿತೀರಾ ಆವಾಗ ನಮ್ಮ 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 ನಿಮ್ಮ ಸ್ನೇಹಿತರ ಬದುಕನ್ನು ನಾವು ಕಾಪಾಡ್ಬೋದು. ಇಲ್ಲ ಅಂತಂದರೆ ಸುಮಾರು ಜನ ಬಲಿಯಾಗ್ತಾರೆ ಇದರಲ್ಲಿ.
ಅಣ್ಣ, ನಿಮ್ಮ ಭೀಮಾ ಮೂವಿ ನೋಡಿದ್ಮೇಲೆ ನಿಮ್ಮ ಮೇಲೆ ಇನ್ನೂ ರೆಸ್ಪೆಕ್ಟ್ ಜಾಸ್ತಿ ಆಯಿತು, ನಿಮ್ಮ ಅಭಿಮಾನಿ Nishant Sandy.
Thank you, thank you Nishant, thank you, thank you. Good decision by a lady police and showing her skill and drag was best introduce. Thank you ಮಾ, thank you Ananth,
Prasanna.
thank you.